For the first time ಸಿದ್ದರಾಮಯ್ಯನವರು ತಮ್ಮ ಪಕ್ಷದ ಒಳಗೆ ಯಾರು ತನ್ನ ಕಾಂಪಿಟೇಟರ್ ಅನ್ನೋದನ್ನ ಈಗ ನೋಟ್ ಮಾಡ್ಕೊಂಡಿದ್ದಾರೆ, ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಬೇಕಾದಂಥ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಸ್ಟ್ರಾಟಜಿ ಮಾಡ್ಕೊಂಡಿದ್ದಾರೆ. ಬಹುಶಃ ಅವರು ಇಲ್ಲಿಯವರೆಗೂ ಕಾಂಗ್ರೆಸ್ನ ಒಳಗೆ ಯಾರನ್ನು ಅಂತ ಫೈಟರ್ ಅಂತನೋ ಅಥವಾ ನನಗೆ ಬಹಳ ಟಫ್ ಕಾಂಪಿಟೇಟರ್ ಅಂತನೋ ತುಂಬ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿರಲಿಲ್ಲ ಅವರು. ಯಾರೇ ಇದ್ದಿರ್ಬೋದು, ಓನ್ಲಿ because ಹೈಕಮಾಂಡ್ಗೆ ಹತ್ರ ಅನ್ನುವ ಕಾರಣಕ್ಕಾಗಿ ಸ್ವಲ್ಪ ಗಂಭೀರವಾಗಿ ಪರಿಗಣಿಸ್ತಾ ಇದ್ರು ಬಿಟ್ರೆ, ಮಾಸ್ ಅಪೀಲ್ಗೆ ಹೋಲಿಕೆ ಮಾಡಿದ್ರೆ, ಹಾಗೆ ಮತದಾರರನ್ನ ಸೆಳೆಯೋದಕ್ಕೆ ಅಂದ್ರೆ ಮತವಾಗಿ ಪರಿವರ್ತನೆ ಮಾಡೋದಕ್ಕೆ ಹೋಲಿಕೆ ಮಾಡಿದ್ರೆ ನನ್ನಷ್ಟು ಮಾಸ್ ಯಾರೂ ಇಲ್ಲ ಕಾಂಗ್ರೆಸ್ಸಲ್ಲಿ, ಹೀಗಾಗಿ ನಾನೇನು ತಲೆ ಕೆಡಿಸ್ಕೋಬೇಕಾದಂಥ ಅಗತ್ಯ ಇಲ್ಲ ಅಂತ ಅವ್ರು ಅನ್ಕೊಂಡಿದ್ರು. ಆದರೆ ಈಗ ಬದಲಾದ ಸನ್ನಿವೇಶದಲ್ಲಿ ತನ್ನ ಕಾಂಪಿಟೇಟರ್ ಯಾರು ಅಂತ ಈಗ ಡಿಸೈಡ್ ಮಾಡಿದ್ದಾರೆ, ಅದಕ್ಕೆ ತಕ್ಕ ಹಾಗೆ ಸ್ಟ್ರಾಟಜಿಯನ್ನು ಮಾಡಿದ್ದಾರೆ, ಇಂಪ್ಲಿಮೆಂಟ್ ಕೂಡ ಆಗಿದೆ. ಹಾಗಾದ್ರೆ ಸಿದ್ದರಾಮಯ್ಯನವರು ಈಗ ತನ್ನ ಕಾಂಪಿಟೇಟರ್ ಅಂತಲೇ ಕನ್ಸಿಡರ್ ಮಾಡಿರೋದು ಯಾರನ್ನ? DK Shivakumar ಅವ್ರನ್ನ, ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ, ಅಥವಾ ಕಾಂಗ್ರೆಸ್ನ ಮತ್ಯಾವುದಾದ್ರೂ ಹಳೆ ತಲೆನ? ಬಹಳಷ್ಟು ಜನ ಇದ್ದಾರಲ್ಲ, ಒಬ್ಬರ ಇಬ್ಬರ, ಯಾರನ್ನ ಸಿದ್ದರಾಮಯ್ಯನವರು ತನ್ನ ಕಾಂಪಿಟೇಟರ್ ಅಂತಲೇ ಡಿಸೈಡ್ ಮಾಡಿದ್ದಾರೆ ಹಾಗೂ ಅದಕ್ಕೆ ತಕ್ಕ ಹಾಗೆ ಅವರು ಮಾಡಿಕೊಂಡಿರುವ ಸ್ಟ್ರಾಟಜಿ ಏನು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಯಾವಾಗಲೂ ಕೂಡ ತಮಗಿರುವ ಜನಬೆಂಬಲದ ಕಾರಣಕ್ಕಾಗಿ ಕಾಂಗ್ರೆಸ್ನಲ್ಲಿ ಮುಂಚೂಣಿಯಲ್ಲಿ ನಿಂತವರು, ಹೈಕಮಾಂಡ್ಗೂ ಕೂಡ ಹತ್ತಿರವಾದವರು, ಹೈಕಮಾಂಡ್ನ ವಿಶ್ವಾಸ ಗಳಿಸಿದವರು. ಕಾಂಗ್ರೆಸ್ನಲ್ಲಿ ಹತ್ತಾರು ಹಿರಿತಲೆಗಳಿದ್ರೂ, ಹೈಕಮಾಂಡ್ಗೆ ಬಹಳ ಆಪ್ತವಾಗಿರುವಂಥವ್ರು ಬಹಳಷ್ಟು ಜನರಿದ್ರೂ ಕೂಡ ಸಿದ್ದರಾಮಯ್ಯನವರು ಜನಬೆಂಬಲದ ಕಾರಣಕ್ಕಾಗಿ, ಮಾಸ್ ಅಪೀಲ್ನ ಕಾರಣಕ್ಕಾಗಿ ಅವರೆಲ್ಲರನ್ನೂ ಹಿಂದಿಕ್ಕಿ JDSನಿಂದ ಬಂದರೂ ಕೂಡ ಎರಡೆರಡು ಬಾರಿ ಮುಖ್ಯಮಂತ್ರಿ ಆದರು. ಅಂತಹ ಸಿದ್ದರಾಮಯ್ಯನವರು ಫಾರ್ the first time ತನ್ನ ಕಾಂಪಿಟೇಟರ್ ಯಾರು ಅನ್ನೋದನ್ನ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಈಗ ನೋಟೆಡ್, ರಿಜಿಸ್ಟರ್ಡ್ ಯಾರು ಹೇಳಿದೆ ನಿಮ್ಗೆ, ಎರಡು ಮೂರು ಹೆಸರು ಹೇಳಿದೆ. DK Shivakumar ಆಗಿರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್. ನೋಡಿ, ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಅವರು 2013ರಲ್ಲೇ ಯಾವಾಗ ಅಸೆಂಬ್ಲಿ ಚುನಾವಣೆಯಲ್ಲಿ ಪರಮೇಶ್ವರ್ ಸೋತ್ರಲ್ಲ, ಆಗ್ಲಿಂದಲೇ ಅವ್ರು ಸೀರಿಯಸ್ ಆಗಿ ತಗೊಳ್ಳೋದಕ್ಕೆ ಕೈ ಬಿಟ್ಬಿಟ್ರು. ಯಾಕಂದ್ರೆ ಅವ್ರಿಗೆ ಗೊತ್ತಾಗೋಯ್ತು, ಅವ್ರು ಹೈಕಮಾಂಡಿಗೆ ಬಹಳ ಹತ್ರ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ನೋ ಡೌಟ್ ಇನ್ that. ಹೈಕಮಾಂಡ್ಗೆ ಬಹಳ ಹತ್ರ, ಬಹಳ ನಿಷ್ಠ, ಹೈಕಮಾಂಡ್ನ ವಿಶ್ವಾಸ ಗಳಿಸಿರುವಂತಹ ನಾಯಕ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಆದರೆ ಕೊರಟಗೆರೆಯಲ್ಲಿ ಸೋಲುಂಟಾಯ್ತಲ್ಲ, ಅದಾದ್ಮೇಲೆ ಸಿದ್ದರಾಮಯ್ಯನವರು ತಲೆ ಕೆಡಿಸ್ಕೊಳ್ಳೇ ಇಲ್ಲ. That's true. ಆದರೆ ಈಗ ಅವ್ರನ್ನ ಬಹಳ ಹತ್ರ ಇಟ್ಕೊಂಡಿದ್ರು, ಬಹಳ ವಿಶ್ವಾಸದಲ್ಲಿ ಇಟ್ಕೊಂಡಿದ್ರು. ಅದಕ್ಕೆ ಕಾರಣವೂ ಅವ್ರು ನನ್ನ ಕಾಂಪಿಟೇಟರ್ ಅಲ್ಲ ಅನ್ನೋದೇ.
ಇನ್ನು DK Shivakumar, DK Shivakumar ಅವರು ಈ ಕನಕಪುರ ಸುತ್ತಮುತ್ತ ರಾಮನಗರ ಜಿಲ್ಲೆ ಅಲ್ಲಲ್ಲಿ ಸ್ವಲ್ಪ ಹಳೆ ಮೈಸೂರಲ್ಲಿ ಇತ್ತೀಚೆಗೆ ಅವರಿಗೊಂದಷ್ಟು ಮಾಸ್ ಇದೆ ಅನ್ನೋದು ಬಿಟ್ಟರೆ, ನೀವು ಕಲ್ಯಾಣ ಕರ್ನಾಟಕಕ್ಕೆ ಹೋದರೆ, ಮುಂಬೈ ಕರ್ನಾಟಕಕ್ಕೆ ಹೋದರೆ, ಮಧ್ಯ ಕರ್ನಾಟಕಕ್ಕೆ ಹೋದರೆ ಅವರಿಗೇನು ಅಂಥ ಮಾಸ್ ಅಪೀಲ್ ಇಲ್ಲ. ಅಲ್ಲಿ ಮತವನ್ನು ಪರಿವರ್ತಿಸುವಂತಹ ಶಕ್ತಿ DK Shivakumar ಅವರಿಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಇಲ್ಲ. Because ಅಲ್ಲಿ ಒಕ್ಕಲಿಗರ ಸಂಖ್ಯೆಯು ಕೂಡ ಅಷ್ಟು ಬಾಹುಳ್ಯವಾಗಿಲ್ಲ ಅನ್ನೋದು ಕೂಡ ವಾಸ್ತವ. ಇದೇ ಕಾರಣಕ್ಕಾಗಿ ಸಿದ್ದರಾಮಯ್ಯವರು DK Shivakumar ಅವರನ್ನ ಅಷ್ಟು ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿರಲಿಲ್ಲ. DK Shivakumar ಅವರಿಗೂ ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಬಹಳ ಒಳ್ಳೆ ಸಂಪರ್ಕ ಇದೆ ಹಾಗೂ ಸಂಪನ್ಮೂಲದ ಶಕ್ತಿ ಇದೆ. ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೂ ಇದೆ ಸಂಪನ್ಮೂಲದ ಶಕ್ತಿ, ನೋ ಡೌಟ್ ಇನ್ that. ಆದರೆ ಇವರೆಲ್ಲರ ಕೊರತೆ ಏನು ಗೊತ್ತಾ? ಸಿದ್ದರಾಮಯ್ಯನವರಲ್ಲಿ ಇರುವ ಕ್ವಾಲಿಟಿ ಹಾಗೂ ಇವರಲ್ಲಿ ಇಲ್ಲದೇ ಇರುವ ಕ್ವಾಲಿಟಿ ಏನಂದ್ರೆ ಪ್ಯಾನ್ ಕರ್ನಾಟಕ ಅಪೀಲ್. ಸಮಗ್ರ ಕರ್ನಾಟಕದಲ್ಲಿ ಬೆಂಬಲಿಗರನ್ನು, ಅಂದ್ರೆ ಇವರನ್ನ ಬೆಂಬಲಿಸುವಂತ ಮತದಾರರನ್ನು ಹೊಂದಿರುವಂತ ಶಕ್ತಿ ಅದು ಸಿದ್ದರಾಮಯ್ಯನವರಿಗಿದೆ. ನೀವು ಕರ್ನಾಟಕದ ಯಾವುದೇ ಮೂಲೆಗೆ ಹೋದ್ರೂ ಸಿದ್ದರಾಮಯ್ಯನವರಿಗೆ ಅಲ್ಲಿ ಅವರ ಫಾಲೋವರ್ಸ್ ಇದ್ದಾರೆ. ಆದರೆ ಇವರ ವಿಚಾರದಲ್ಲಿ ಹಾಗಿಲ್ಲ. ಇನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು ನೋಡಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಈಗ AICC ಅಧ್ಯಕ್ಷರು, ಅಂದರೆ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು ಅವರು. ಹೈಕಮಾಂಡ್ಗೆ ಎಷ್ಟರ ಮಟ್ಟಿಗೆ ನಿಷ್ಠರು ಅಂದ್ರೆ ಹೈಕಮಾಂಡ್ ಹಾಕಿದ ಗೆರೆಯನ್ನ ದಾಟೋದಲ್ಲ, ಆ ಕಡೆ ತಿರುಗೂ ನೋಡಲ್ಲ, ತಲೆ ಹಾಕಿನೂ ಮಲಗಲ್ಲ, ಅಷ್ಟು ನಿಷ್ಠರು ಮಲ್ಲಿಕಾರ್ಜುನ ಖರ್ಗೆ ಅವರು. ಬಹುಶಃ ಇವತ್ತಿನವರೆಗೂ ನೀವು ಬೇರೆ ಯಾವುದೇ ನಾಯಕರಿಗೆ ಹೋಲಿಕೆ ಮಾಡಿದ್ರು ಕೂಡ ಮಲ್ಲಿಕಾರ್ಜುನ ಖರ್ಗೆಯವರಷ್ಟು ನಿಷ್ಠರಾಗಿ ಬೇರೆ ಯಾವ ನಾಯಕರು ಉಳಿದಿಲ್ಲ. ಅದಕ್ಕೆ ಅವರಿಗೆ AICC ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದು. ಸೊ ಅಷ್ಟು ನಿಕಟತೆ ಇದೆ ಅವ್ರದ್ದು. ಸೋನಿಯಾ ಗಾಂಧಿ ಅವರಾಗಿರ್ಬೋದು, ರಾಹುಲ್ ಗಾಂಧಿ ಅವರಾಗಿರ್ಬೋದು, ಅಥವಾ ಅವರ ಸುತ್ತ ಇರುವಂತಹ KC Venugopal, Surjewala, ನೀವು ಯಾರನ್ನೇ ತಗೊಳ್ಳಿ, ಅವರೆಲ್ಲರ ಜೊತೆಯೂ ಅಂತ ಸಂಪರ್ಕ ಇದೆ, ಒಂದು ಕಮಾಂಡಿಂಗ್ ಇದೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ. ಮತ್ತೆ ಬಹಳ ಹಳೆ ರಾಜಕಾರಣಿ, ಸಿದ್ದರಾಮಯ್ಯನವ್ರಿಗಿಂತಲೂ ಬಹಳ ಸೀನಿಯರ್ ಅವರು, ದೇವರಾಜ್ ಅರಸು ಅವ್ರ ಕ್ಯಾಬಿನೆಟ್ ಅಲ್ಲಿ ಮಂತ್ರಿ ಆಗಿದ್ದವರು. ಸೊ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಇಡೀ ಕರ್ನಾಟಕದಲ್ಲಿ ಅವ್ರ ಹೆಸರು ಗೊತ್ತಿದೆ. ಹಾಗನ್ಲಿ ಫಾಲೋವರ್ಸ್ ಇದ್ದಾರಾ ಅಷ್ಟು ದೊಡ್ಡ ಮಟ್ಟದಲ್ಲಿ? ಅಷ್ಟು ದೊಡ್ಡ ಮಟ್ಟದ ಮಾಸ್ ಅಪೀಲ್ ಇಲ್ಲದೆ ಇರ್ಬೋದು. ಆದರೆ ಈ ಬಾರಿ ಏನಾಯ್ತು? ಈ ಬಾರಿ ನೋಡಿ, ನೀವು ಸಮಗ್ರ ಕರ್ನಾಟಕ ಅಂತ ತೆಗೆದುಕೊಂಡ್ರೆ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಒಂದೇ ಸ್ಟ್ರೆಚ್ಚಲ್ಲಿ ಎಲ್ಲ ಕ್ಷೇತ್ರಗಳನ್ನು ಬೇರೆ ಎಲ್ಲೂ ಗೆಲ್ಲಿಲ್ಲ, ಆದರೆ ಕಲ್ಯಾಣ ಕರ್ನಾಟಕದಲ್ಲಿ ಗೆದ್ರು.
ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲ 5 ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆಲ್ತು. ಅದಿದೆಯಲ್ಲ, ಖಂಡಿತವಾಗಿಯೂ ಸಿದ್ದರಾಮಯ್ಯನವರು ಬಹಳ ಗಂಭೀರವಾಗಿ ಪರಿಗಣಿಸಿದ್ರು, ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರು. ಸಿದ್ದರಾಮಯ್ಯನವ್ರಿಗೆ ಅವ್ರದ್ದೇ ಆದ ಫಾಲೋವರ್ಸ್ ಅಲ್ಲೂ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಕಲ್ಯಾಣ ಕರ್ನಾಟಕದಲ್ಲೂ ಅವ್ರದ್ದೇ ಆದ ಶಕ್ತಿ ಇದೆ, ನೋ ಡೌಟ್ ಇನ್ that. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರು AICC ಅಧ್ಯಕ್ಷರಾಗಿರುವಂತಹ ಅವಧಿಯಲ್ಲಿ ಇಂಥದ್ದೊಂದು ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದ ನಂತರ ಕಲ್ಯಾಣ ಕರ್ನಾಟಕದ ಎಲ್ಲ 5 ಲೋಕಸಭಾ ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ದ ನಂತರ ಯಾವಾಗ ಮೂಡ ಅಕ್ರಮ ಪ್ರಕರಣ ಹೊರಗೆ ಬಂತಲ್ಲ, ಆಗ ಮುಂದಿನ ಮುಖ್ಯಮಂತ್ರಿ ಯಾರು ಅಂದ್ರೆ ಮೊದಲು ಬಂದ ಹೆಸರು ಮಲ್ಲಿಕಾರ್ಜುನ ಖರ್ಗೆ ಅವರದ್ದು. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರೀಗ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ ಹಾಗೂ ಕಾಂಪಿಟೇಟರ್ ಅಲ್ಲಿ ಸ್ವೀಕಾರ ಮಾಡಿದ್ದಾರೆ. ಅದಕ್ಕೆ ಬೇಕಾಗಿ ಸ್ಟ್ರಾಟಜಿ ಮಾಡಿದ್ದಾರೆ. ಆ ಸ್ಟ್ರಾಟಜಿಯ ಭಾಗವೇ ಈಗ ಕಲ್ಯಾಣ ಕರ್ನಾಟಕದಲ್ಲಿ ಸಚಿವ ಸಂಪುಟ ಸಭೆಯನ್ನು ನಡೆಸಿ ಸಾವಿರಾರು ಕೋಟಿಯ ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ. 1685 ಕೋಟಿ ರೂಪಾಯಿ ಎಲ್ಲ ಅಭಿವೃದ್ಧಿಗೆ, ಕಲಬುರಗಿಯನ್ನ ಸ್ಮಾರ್ಟ್ ಸಿಟಿ ಮಾಡೋದಕ್ಕೆ, ಕಲ್ಯಾಣ ಪಥಕ್ಕೆ 1,000 ಕೋಟಿ ರೂಪಾಯಿ, ಮತ್ತೆ ಶಿಕ್ಷಣಕ್ಕೆ ಹತ್ತಾರು ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ. ಅಲ್ಲೊಂದು ಟೆಕ್ಸ್ಟೈಲ್ ಪಾರ್ಕ್ ಮಾಡೋದಕ್ಕೆ. ಅಂದ್ರೆ ಯಾಕೆ ಅಲ್ಲಿ ಕಾಲಿಟ್ರು ಕಲ್ಯಾಣ ಕರ್ನಾಟಕಕ್ಕೆ ಸಿದ್ದರಾಮಯ್ಯವರು ಕಾಲಿಟ್ಟಿದ್ ಯಾಕೆ ಅಂದ್ರೆ ಅವರು ತಮ್ಮ ಕಾಂಪಿಟೇಟರ್ನ ಈಗ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಮುಂದೆ ಯಾವುದೇ ಹಂತದಲ್ಲಿ ತನ್ನನ್ನ ಕೆಳಗಿಳಿಸುವ ಸಂದರ್ಭ ಬಂದ್ರೆ ಹೈಕಮಾಂಡ್ ಯಾರನ್ನ ತರಬಹುದು ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. ಅದಕ್ಕೆ ಬೇಕಾಗಿ ಏನೆಲ್ಲ ರಾಜಕೀಯವಾಗಿ ಮಾಡಬೇಕು ಅದರ ಮೊದಲ ಹೆಜ್ಜೆ ಕಲ್ಯಾಣ ಕರ್ನಾಟಕ ಅಂದ್ರೆ ಹೈದರಾಬಾದ್ ಕರ್ನಾಟಕ ಅಂತ ಹಿಂದೆ ನಾವು ಕರೀತಾ ಇದ್ವಿ, ಅದರ ವಿಮೋಚನಾ ದಿನದಂದೇ ಕಾಲಿಟ್ಟು ಸಿದ್ದರಾಮಯ್ಯನವರು ಈ ಅಭಿವೃದ್ಧಿ ಯೋಜನೆಗಳನ್ನ ಘೋಷಣೆ ಮಾಡುವ ಮೂಲಕ ಖರ್ಗೆ ಅವರಿಗೆ ಕಲ್ಯಾಣ ಕರ್ನಾಟಕದಲ್ಲೇ ಮುಂದೆ ಖಡಕ್ ಉತ್ತರ ಕೊಡಲಿಕ್ಕೆ ಬೇಕಾದಂತ ಕಾಂಕ್ರೀಟ್ ಈಗ ರೆಡಿ ಆಗಿದೆ. ಬಹುಶಃ ಸಿದ್ದರಾಮಯ್ಯನವರಿಗೆ ಖರ್ಗೆ ಅವರು ಕಾಂಪಿಟೇಟರ್ ಆಗ್ಬಹುದು ಅನ್ಸುತ್ತಾ ಮುಖ್ಯಮಂತ್ರಿ ಸ್ಥಾನಕ್ಕೆ. ನೋಡಿ, ಅದಕ್ಕೆ ಹಲವಾರು ಕಾರಣಗಳಿದೆ. MLAಗಳು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ಅಂದ್ರೆ ತಗಾದೆ ತೆಗಿಲಿಕ್ಕಿಲ್ಲ ಅನ್ನೋದು ಒಂದು. ಹೈಕಮಾಂಡ್ ಕೂಡ ಒಪ್ಪಬಹುದು. DK Shivakumar ಅಂದ್ರೆ ತಗಾದೆ ತೆಗೆಯೋರು ಇದ್ದಾರೆ, ಆದರೆ ಖರ್ಗೆ ಅವರು ಅಂದ್ರೆ ಸ್ವಲ್ಪ ಹಿಂದೆ ಮುಂದೆ ಆದರೂ ನೋಡ್ತಾರೆ. ಅದು ಕೂಡ ಒನ್ ಆಫ್ the reason. So ಆ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಖರ್ಗೆ ಅವರು CM ಪಟ್ಟಕ್ಕೆ ಸಿದ್ದರಾಮಯ್ಯನವರಿಗೆ ಕಾಂಪಿಟೇಟರ್ ಆಗಬಹುದು ಅಂತೀರಾ, ಅಥವಾ ಇಲ್ಲ ಸಿದ್ದರಾಮಯ್ಯನವರಿಗೆ ಖರ್ಗೆ ಅವರು ಕಾಂಪಿಟೇಟರ್ ಅಲ್ಲ, ಅವರೊಬ್ಬರೇ ಏಕಮೇವ ದ್ವಿತೀಯ ಅಂತೀರಾ, ಅಥವಾ ಬೇರೆ ಇನ್ಯಾರಾದ್ರೂ ಕಾಂಪಿಟೇಟರ್ ಅಂತ ನೀವು ಭಾವಿಸ್ತೀರಾ? ಈಗ DK Shivakumar ಅವರು ಇಲ್ಲ ಪರಮೇಶ್ವರ್ ಅವರು, ಅವ್ರು ಕಾಂಪಿಟೇಟರ್ ಅಂತ ನೀವು ಭಾವಿಸ್ತೀರಾ? ಯಾರು ಸಿದ್ದರಾಮಯ್ಯನವರ ರಿಯಲ್ ಕಾಂಪಿಟೇಟರ್ ಯಾರು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.